ಎಲ್ರಿಗೂ ನಮಸ್ಕಾರ. khillar Karnataka shan YouTube ಚಾನೆಲ್ಗೆ ಸ್ವಾಗತ. ನಾನು ಸುನಿಲ್. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಮಂಗಸೂಳಿ ಗ್ರಾಮದ ಚೇತನ್ ಮಹಾಲ್ದಾರ್ ಎಂಬುವವರ ಹೋರಿ ಈ ಮಲ್ಹಾರ. ಮಲ್ಹಾರ ಬರೋಬ್ಬರಿ 3 ಲಕ್ಷ 25 ಸಾವಿರ ರೂಪಾಯಿಗಳಿಗೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಬೆಲ್ಲದ ಬಾಗೇವಾಡಿ ಗ್ರಾಮದ ವಿಶ್ವನಾಥ್ ಪ್ರಕಾಶ್ ಗುಡ್ಸಿ ಅವರಿಗೆ 3 ಲಕ್ಷ 25 ಸಾವಿರ ರೂಪಾಯಿಗಳಿಗೆ ಮಾರಾಟವಾಗಿದೆ. ಏನಪ್ಪಾ ವಿಶೇಷತೆ ಈ ಹೋರಿಯದು ಅಂದ್ರೆ, ಕೇವಲ 14 ತಿಂಗಳ ಕರುವಾಗಿದ್ದು, ಜಾಲೇಂದ್ರ ಚವ್ಹಾಣ್ ಅವರ ಬಳಿ ಇರ್ತಕ್ಕಂಥ ಗೂಳಿಯ ಮಗನಾದಂತ ಗೌಡಪ್ಪ ಪಾಟೀಲ್ ಅವರ ಬಳಿ ಇರ್ತಕ್ಕಂಥ ಗೂಳಿಯ ಮಗ ಈ ಮಲ್ಹಾರ. ಮಲ್ಹಾರ ಕೇವಲ 14 ತಿಂಗಳಲ್ಲಿ ಇದ್ದರೂ ಕೂಡ ಈ ದೇಹದಾಢ್ಯತೆಯನ್ನ ಮಲ್ಹಾರ ಹೊಂದಿದ್ದು, ಆದ್ದರಿಂದ ಈ ಹೋರಿ 3 ಲಕ್ಷ 25 ಸಾವಿರ ರೂಪಾಯಿಗಳಿಗೆ ಮಾರಾಟವಾಗಿದೆ. ಬನ್ನಿ, ಈ ಹೋರಿಯ ಬಗ್ಗೆ ಮಾಲಕರು ಏನಂತಾರೆ ಅಂತ ಕೇಳ್ಕೊಂಡ್ ಬರೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಚೇತನ್ ಚಂದ್ರಕಾಂತ್ ಮಹಲ್ದಾರಿ ಸರ್.
ಯಾವ ಊರಣ್ಣ?
ನಾವು ಮಂಗಸೂಳಿ ರೀ.
ಮಂಗಸೂಳಿ.
ಕಾಗವಾಡ ತಾಲೂಕ ಮಂಗಸೂಳಿ.
ಹಲ್ಲಲ್ಲಿ ಹೇಗಿದೆ ಅಣ್ಣ?
ಏನೋ ಹಾಲಲ್ಲಿ ಐತ್ರಿ, 14 ತಿಂಗಳ ಕರ ಐತ್ರಿ.
14 ತಿಂಗಳು ಕರು.
ಹಾ.
ಅಣ್ಣ, ಈಗ ಎಷ್ಟು ಕೊಟ್ಟಿದ್ದೀರಿ ಹೋರಿನ?
ಇದನ್ನ 3,25,000 ರೂಪಾಯಿ ಕೊಟ್ಟೇವ್ರಿ.
3 ಲಕ್ಷ 25 ಸಾವಿರ ಕೊಟ್ಟಿದ್ದೀರಿ.
25,000.
ಯಾರು ತಗೊಂಡದಣ್ಣ?
ಇದನ್ನ ಗೋಕಾಕ್ದವ್ರು ತಗೊಂಡ್ರ.
ಗೋಕಾಕ್ದವ್ರು ತಗೊಂಡಿದ್ದಾರೆ.
ಹಾ.
ಅಣ್ಣ, ಏನ್ ಅನ್ಸುತ್ತೆ ನಿಮ್ಗೆ ಹೋರಿ ಬಗ್ಗೆ?
ಹೋರಿ ಏನ ಸಣ್ಣ ಕೂಸಿನಂಗ್ ಬೆಳೆಸೇನ್ರಿ, ಕುಡ್ದು ನನ್ ಸ್ವಲ್ಪ ಕೆಟ್ಟ ಅನ್ಸಾಕ್ತೈತಿ.
ಕೆಟ್ಟ ಅನ್ಸ್ತಾ ಇದೆ.
ಆದ್ರ ನಾವ್ ಒಟ್ಟಿಗೆ ಅದನ್ರಿ, ನನಗ್ ಮಾಡೋದ್ ಆಗಂಗಿಲ್ಲ, ಮುಂದ ನೀಗಂಗಿಲ್ರಿ.
ಅಣ್ಣ, ಈಗ ನೀವು ಕಿಲಾರಿ ತಳಿನ ಸಾಕ್ತಾ ಇದ್ದು ಎಷ್ಟು ದಿನದಿಂದ ಸಾಕ್ತಾ ಇದ್ದೀರಿ ಈಗ?
ಇದು ನಮ್ಮ ನಾಲ್ಕ್ ತಲೆ ಅದ್ರಿ.
ನಾಲ್ಕನೇ ತಳಿ.
ನನ್ನ ನಾಲ್ಕನೇ ತಲೆ ರೀ.
ಏನ್ ಅನ್ಸುತ್ತೆ ಅಣ್ಣ ಕಿಲಾರಿ ತಳಿ ಬಗ್ಗೆ?
ಕಿಲಾರಿ ತಳಿ ಬಗ್ಗೆ ಅಂದ್ರೆ ಅದರಿಂದ ಒಂದ್ ದೊಡ್ಡ ಸಮಾಧಾನ ಒಂದ್ ಬ್ಯಾರೆನ ಐತ್ರಿ. ಸಮಾಧಾನ ಅಂದ್ರ ಒಂದ್ ಮತ್ತೊಂದ್ ಏನ್ರಿ, ಹೊಲಸ್ ಮಾಡ್ಕೊಳಂಗಿಲ್ಲ. ಸ್ವಚ್ಛ ದನ.
ಸ್ವಚ್ಛ.
ಅದೇ ಹೋಗಕ್ ಏನ್ ಅನ್ಸಂಗಿಲ್ಲ, ಪ್ರೀತಿ ಬರ್ತೈತಿ ಅವ್ರ ನೋಡೋಣ.
ಅಣ್ಣ, ಈಗ ಒಟ್ಟು ಎಷ್ಟು ದನ ಇವೆ ನಿಮ್ಮಲ್ಲಿ ಕಿಲಾರಿ?
ಈಗ ಸದ್ಯ ನಾಲ್ಕು ಆಕಳ ಅವ್ರಿ. ಮತ್ತ ಇದೊಂದ್ ಹೋರಿ ಐತ್ರಿ, ಇದನ್ನ ಕೊಟ್ಟೇನ್ರಿ.
ಇದು ಕೊಟ್ಟಿದ್ದೀರಿ.
ಹಾ, ಕೊಟ್ಟೇನಿ.
ಈಗ ಮನೆಯಲ್ಲಿ ನಾಲ್ಕು ಆಕಳು, ಇದೊಂದು ಹೋರಿ.
ಹಾ, ಹೋರಿ.
ಮೊಬೈಲ್ ನಂಬರ್ ಹೇಳಣ್ಣ.
99 16 40 34 82.
99 16 40 34 82. ಅಣ್ಣ, ಈಗ ಕಿಲಾರಿ ತಳಿ ಸಾಕೋ ರೈತರಿಗೆ, ಬೇರೆ ಯಾವ್ದು ತಳಿ ಸಾಕ್ತಾರಲ್ಲ, ಆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಕಿಲಾರಿ ತಳಿ ಸಾಕಿರ ಒಂದ್ರಿ, ಈಗ ಶರ್ತಿಗೆ ಪರ್ಮಿಷನ್ ಕೊಟ್ಟಾರ್ರಿ ಮಹಾರಾಷ್ಟ್ರ ಒಳಗಾಗ್ಲಿ, ಆಲ್ ಇಂಡಿಯಾ ಒಳಗ್ ಶರ್ತಿ ಪರ್ಮಿಷನ್ ಇದ್ದಂಗ ಐತ್ರಿ.
ಇದೆ.
ದೊಡ್ಡ ದೊಡ್ಡ ಶರ್ತಿ ಮೈದಾನ ಅವ ಇವ ಆಗ್ತಾವು. ನಡು ಒಂದ್ ಸ್ವಲ್ಪ ಬಂದಿತ್ತು, ರೈತರಿಗೆ ತೊಂದರೆ ಆಗಿತ್ತು. ಈಗ ಮತ್ತ ದೊಡ್ಡ ಫಾಯ್ದಾ ಆಗೈತ್ರಿ ಅದ್ರಲ್ಲಿ. ಅದರಿಂದ ಹೊಲಕ್ಕ ಗೊಬ್ಬರ ಅದ ಇದನ್ನ ಆತು.
ಹೌದು.
ಮತ್ತೊಂದ ನಾದ. ಮತ್ ಮೂರನೇ ಮಾತಂದ್ರ ಇದು ಇಂಥದ್ ಏನ್ರಿ ಆಯ್ತಂದ್ರ ಒಂದ್ ಹೈನ್ ಗೇಟ್ ರೊಕ್ಕ ಹೋಗೋದ್ರಿ, ಒಂದ್ ಎಮ್ಮಿ ವೈಟ್ ರೊಕ್ಕ ಹೋಗೋದು, 1 ಲಾಕ್ ರೂಪಾಯಿ ಅದಾವು, ಬಾಳ ಮಾಡಿ 1.5 ಲಾಕ್ ರೂಪಾಯಿ ಅದಾವು.
ಹೌದಣ್ಣ.
ಒಂದ್ 14 ತಿಂಗಳದ ಹೋರಿ ನಂದ 3, 3.25 ಲಕ್ಷಕ್ಕೆ ಮಾರಿತ್ರಿ. ಅಂದ್ರೆ ಇದ್ರ ಮ್ಯಾಗ ತಿಳ್ಕೊಳಿದ್ರ ನಾವ್ ಇದ್ರಾಗ ಫಾಯ್ದಾ ಐತಿ ಇಲ್ಲೋ, ಬರೀ ಹಾಲಿಂದ ವಿಚಾರ ಮಾಡ್ತಾರ. ಹಾಲು ಬಿಟ್ಟು ಜಾತಿ ಸಾಕಿರ ಅದಕ್ಕಿಂತ ಹೆಚ್ಚು ರೊಕ್ಕ ಸಿಗ್ತಾವ.
ಈಗ ಡಾಕ್ಟರ್ಗಳು ಬಂದು ಬೀಜ ಹಾಕ್ತಾರೆ ಆಕಳುಗಳಿಗೆ.
ಏನ್ರಿ?
ಡಾಕ್ಟರ್ಗಳು ಬಂದು ಬೀಜ ಹಾಕ್ತಾರಲ್ಲ ಆಕಳುಗಳಿಗೆ, ಅದಕ್ಕಿಂತ ಈಗ ಹೋರಿನ ಬಿಡೋದ್ರಿಂದ ಒಂದು ಯಾವ್ದಾದ್ರು ಒಳ್ಳೆ ಗೂಳಿನ
ಹೋರಿಯಿಂದ ಬಿಡುವುದ್ರಿಂದ ಅಂದ್ರ ಹೋರಿ ನಾವು ಸಂಭಾಳಿಸ್ಲಕತ್ತೀವಿ ಅಂದ್ರ ಇದು ನಂದಿ ಉಳಿತಾವ್ರಿ. ಇಲ್ಲಾಂದ್ರ ಒಂದ್ ಹೋರಿದಿಂದ ಸಾವಿರಾರು ಆಕಳುಗಳ ಕಟ್ಟಸ್ಲಕತ್ತೀವಿ ನಾವ್ ಅಂದ್ರ ಬಾಕಿದು ಹುಟ್ಟಿದ ಹೋರಿಗಳು ಎಲ್ಲಿ ಹೋಗ್ಬೇಕು? ಅಂದ್ ಒಂದ್ ದಿವ್ಸ ಹಿಂಗ ನಷ್ಟ ಆಗೋದು. ಅದು ಹೋರಿ ಒಂದ್ ಕ್ರಾಸಿಂಗ್ ಬಂದ್ ಆಯ್ತಂದ್ರ ಬೇರೆ ಹೋರಿಗಳು ಎಲ್ಲಿ ಕಟ್ಸೋರ್ ನೀವು? ಸೀಮೆನ ತೆಗಿಲಕ್ ಹೋರಿಗಳು ಉಳಿಲಿಲ್ಲ ಅಂದ್ರೆ ಎಲ್ಲಿ ತೆಗ್ಯಾವ್ರ?
ಹೌದು.
ಅದಕ್ಕೆ ಪ್ರತಿಯೊಬ್ಬರು ಇರ್ಲಿ, ಅದು 10 ಕಿಲೋಮೀಟರ್ ಇರ್ಲಿ, 100 ಕಿಲೋಮೀಟರ್ ಇರ್ಲಿ, ಎಷ್ಟೇ ಇರ್ಲಿ, ಸಮೀಪ ಸಮೀಪ ಇದ್ರ ನಾವ್ ಆ ಕಡೆ ಈ ಕಡೆ ಗುಟ್ಕಾ ದಾರು ಆದ ಇದ ಮಾಡಿ ಚಟ ಮಾಡಿ ರೊಕ್ಕ ಹಾರಿಸ್ತೇವ್. ಇಂಥ ವಿಷಯಕ್ಕೆ ರೊಕ್ಕ ಹಾಕಿರ ಏನ್ ಕೆಟ್ಟಿಲ್ಲ, ಮತ್ತ್ ಕೊಟ್ಟ ಹೋಗ್ತಾವು. ನಮ್ದೇನ್ ಇಟ್ಕೊಳಂಗಿಲ್ಲ.
ಇಲ್ಲಿ ಇರ್ತಕ್ಕಂತ ಎಲ್ಲಾ ಗ್ರಾಮಸ್ಥರಿಗೆ ನನ್ನ ಚಾನೆಲ್ ಮುಖಾಂತರ ಹೇಳೋದು ಇಷ್ಟೇ, ಬೀಜ ಹಾಕ್ಬೇಡಿ ಯಾರು ಆಕಳುಗಳಿಗೆ. ಎಲ್ರು ಯಾವ್ದಾದ್ರು ಒಂದ್ 10 ಕಿಲೋಮೀಟರ್ ಇಲ್ಲ ಅಥವಾ ಒಂದ್ 50 ಕಿಲೋಮೀಟರ್ ಇರ್ಲಿ, ಹೋಗಿ ಆಕಳನ್ನ ಕಡ್ಸ್ಕೊಂಡ್ ಬಂದ್ ಬರೋದು ಒಳ್ಳೇದು. ಇಷ್ಟ ಎಲ್ರು ನನ್ ಮುಖಾಂತರ ಒಂದೇ ಒಂದ್ ಕೇಳ್ತಾ ಇದ್ದೀನಿ, ಎಲ್ರು ತಮ್ಮ ತಮ್ಮ ಮನೆಯಲ್ಲಿ ಆಕಳುಗಳನ್ನ ಸಾಕಿ, ಕಿಲಾರಿ ಆಕಳುಗಳನ್ನ ಬೆಳೆಸಿ, ಕಿಲಾರಿ ಆಕಳುಗಳನ್ನ ಉಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.
ತಳಿಯನ್ನು.